ಸ್ನೇಹಿತರೆ, ಜೀವನ ಒಂದು ಪಯಣ. ಈ ಪಯಣದಲ್ಲಿ ನಾವು ಎಲ್ಲಿಯವರೆಗೆ ಹೋಗಬಹುದು ಎಂಬುದನ್ನು ನಮ್ಮ ಕನಸುಗಳು, ನಮ್ಮ ಪರಿಶ್ರಮ ಮತ್ತು ನಮ್ಮ ಆತ್ಮವಿಶ್ವಾಸ ನಿಗದಿಪಡಿಸುತ್ತದೆ. ಎಂದಿಗೂ ನೆನಪಿರಲಿ, ಯಾರೂ ನಮ್ಮನ್ನು ನಿಲ್ಲಿಸಲಾರರು. ನಿಲ್ಲಿಸುವ ಏಕೈಕ ಶಕ್ತಿ ನಮ್ಮೊಳಗಿನ ಭಯ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಹೊತ್ತೊಯ್ಯಲಾರದಷ್ಟು ದೊಡ್ಡ ಶಕ್ತಿ ಅಡಗಿದೆ. ಆದರೆ ಆ ಶಕ್ತಿಯನ್ನು ಬಳಸುವವರು ತುಂಬಾ ಕಡಿಮೆ. ಏಕೆ? ಯಾಕೆಂದರೆ ನಮ್ಮ ಮನಸ್ಸು ಹೇಳುತ್ತದೆ, ಇದು ಕಷ್ಟ, ನನಗೆ ಆಗೋದಿಲ್ಲ, ನಾನು ಬೇರೆ ಯಾರಂತೆ ದೊಡ್ಡವನಲ್ಲ. ಆದರೆ ಸ್ನೇಹಿತರೆ, ಕಷ್ಟವನ್ನು ಕಷ್ಟ ಅಂತ ನೋಡೋಣ ಅಥವಾ ಅವಕಾಶ ಅಂತ ನೋಡೋಣ ಎಂಬುದು ನಮ್ಮ ಕೈಯಲ್ಲಿದೆ. ಜಗತ್ತಿನ ದೊಡ್ಡ ಯಶಸ್ಸುಗಳು, ವಿಜ್ಞಾನಿಗಳು, ಕ್ರೀಡಾಪಟುಗಳು, ಉದ್ಯಮಿಗಳು ಇವರ ಬಳಿ ಒಬ್ಬರಿಗೂ ಸುಲಭ ಜೀವನ ಇರಲಿಲ್ಲ. ಅವರು ಕಷ್ಟ ನೋಡಿದರು, ಹೋರಾಟ ಮಾಡಿದರು, ಕೆಟ್ಟ ದಿನಗಳನ್ನು ಎದುರಿಸಿದರು. ಆದರೆ ಒಮ್ಮೆ ಕೂಡ ನನಗೆ ಆಗೋದಿಲ್ಲ ಎಂದು ಹೇಳಲಿಲ್ಲ. ನೀವು ನಿಮ್ಮ ಕನಸನ್ನು ನಂಬಿದಾಗಲೇ ಎಲ್ಲವೂ ಸಾಧ್ಯವಾಗುತ್ತದೆ. ನಿಮ್ಮಲ್ಲಿ ಯಾರಿಗಾದರೂ ಕನಸುಗಳಿರಬಹುದು. ಒಬ್ಬ ದೊಡ್ಡ ಉದ್ಯಮಿ ಆಗಬೇಕು ಎನ್ನಬಹುದು, ಒಳ್ಳೆಯ ಹುದ್ದೆ ಬೇಕು ಎನ್ನಬಹುದು, ಕುಟುಂಬಕ್ಕೆ ಒಳ್ಳೆಯ ಜೀವನ ಕೊಡಬೇಕು ಎನ್ನಬಹುದು, ಅಥವಾ ಗೊಂದಲಗಳಿಂದ, ನೋವಿನಿಂದ ಮುಕ್ತವಾಗಬೇಕು ಎನ್ನಬಹುದು. ಆ ಕನಸನ್ನು ಬಿಟ್ಟು ಬಿಡುವುದಿಲ್ಲ ಎಂಬುದು ಮೊದಲ ಹೆಜ್ಜೆ. ಎರಡನೇ ಹೆಜ್ಜೆ, ಪ್ರತಿದಿನ ಅದಕ್ಕಾಗಿ ಒಂದು ಸಣ್ಣ ಪ್ರಯತ್ನ. ಗಮನಿಸಿ, ಸಣ್ಣ ಜಯಗಳು ದೊಡ್ಡ ಗೆಲುವುಗಳಿಗೆ ದಾರಿ ತೆರೆಯುತ್ತವೆ. ಇಂದು ಒಂದು ಪೇಜು ಓದಿ, ಇಂದು ಹತ್ತು ನಿಮಿಷ ಸಾಧನೆಗಾಗಿ ಕಳೆಯಿ, ಇಂದು ಒಂದು ಕೌಶಲ್ಯ ಕಲಿಯಿ. ಇವು ಎಲ್ಲವೂ ನಿಮ್ಮನ್ನು ನಾಳೆ ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುತ್ತವೆ. ನಿಮ್ಮಿಂದಲೇ ನೀವು ಕೇಳಿಕೊಳ್ಳಿ, ಇನ್ನೊಬ್ಬರು ನನಗಿಂತ ಶ್ರೇಷ್ಠನ ಅಥವಾ ನಾನು ಪ್ರಯತ್ನ ಮಾಡದೇ ಇರುವುದೇ ಕಾರಣವೇ? ಜಗತ್ತಿನಲ್ಲಿ ಯಾರೂ ಅಸಾಧ್ಯವನ್ನು ಸಾಧಿಸಿಲ್ಲ, ಅವರು ಮಾತ್ರ ಮಾಡಿದದ್ದು ಪ್ರಾರಂಭಿಸುವ ಧೈರ್ಯ, ತಪ್ಪು ಮಾಡಿದರೂ ದಾರಿ ತಪ್ಪದ ಹಿಡಿತ ಮತ್ತು ಜಯ ಸಿಗುವವರೆಗೂ ಬಿಡದ ಹಠ. ಯಶಸ್ಸು ಬಾಗಿಲು ತಟ್ಟುವುದಿಲ್ಲ, ನೀವು ಹೋಗಿ ಬಾಗಿಲು ತೆರೆಯಬೇಕು. ಮತ್ತೊಂದು ಮಾತು, ನಿಮ್ಮ ಜೀವನದ ದೊಡ್ಡ ಶತ್ರು ಸಮಸ್ಯೆಗಳಲ್ಲ, ನಿಮ್ಮ ಪ್ರತಿಕ್ರಿಯೆಗಳಲ್ಲಿ. ಸಮಸ್ಯೆ ಬಂದಾಗ ನೀವು ಕುಗ್ಗಿದರೆ ಅದು ನಿಮ್ಮನ್ನು ಸೋಲಿಸುತ್ತದೆ. ಆದರೆ ನೀವು ಹೇಳಿದರೆ, ಇದು ನನ್ನನ್ನು ಇನ್ನೂ ಬಲಗೊಳಿಸಲು ಬಂದ ಪಾಠ, ಅದು ನಿಮ್ಮನ್ನು ಮುಂದಿನ ಮಟ್ಟಕ್ಕೆ ತೆಗೆದುಕೊಂಡು ಹೋಗುತ್ತದೆ. ಬದಲಾವಣೆ ಬೇಕಾದರೆ ಬದಲಾವಣೆ ಆಗಿ. ಬದುಕು ಬದಲಾಯಿಸಬೇಕೆಂದರೆ ಮನಸ್ಸು ಬದಲಾಯಿಸಬೇಕು, ಚಟ ಬದಲಾಯಿಸಬೇಕು, ಒಳ್ಳೆಯ ಸಂಗಡಿಗರನ್ನು ಆರಿಸಿಕೊಳ್ಳಬೇಕು. ನಿಮ್ಮ ಮನಸ್ಸಿನಲ್ಲಿರುವ ಒಳ್ಳೆಯ ಆಲೋಚನೆಗಳನ್ನು ನೀವೇ ಬೆಳೆಸಬೇಕು. ನೀವು ಇಂದು ಏನೇ ಇರಲಿ, ನೀವು ನಾಳೆ ಏನಾಗುತ್ತೀರೋ ಅದು ನಿಮ್ಮ ಹಠ ಮತ್ತು ಪರಿಶ್ರಮವನ್ನು ಅವಲಂಬಿಸಿದೆ. ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ ಜೀವನದಲ್ಲಿ ನಿಮಗೆ ಬೇಕಿರುವುದು ಒಂದು ಕಾರಣ, ಮತ್ತೆ ಆ ಕಾರಣಕ್ಕಾಗಿ ನಿಲ್ಲುವ ಧೈರ್ಯ. ನಕ್ಷತ್ರ ಚಿಹ್ನೆ ನಕ್ಷತ್ರ ಚಿಹ್ನೆ. ನೀವೇ ನಿಮಗೆ ಒಂದು ಮಾತು ಕೊಡಿ, ನಾನು ಕೊಡಲಾರ ಹಿನ್ನಡೆಯಿಲ್ಲ, ನಾನು ನಿಲ್ಲುವುದಿಲ್ಲ, ನಾನು ಗೆಲ್ಲುತ್ತೇನೆ. ಸ್ನೇಹಿತರೆ, ನಿಮ್ಮ ಕನಸುಗಳು ನಿಮ್ಮದೇ, ಅವುಗಳನ್ನು ನೀವೇ ಬೆಳೆಸಬೇಕು, ನಿಮ್ಮ ಹೆಜ್ಜೆಗಳನ್ನು ನೀವು ಹಾಕಬೇಕು ಮತ್ತು ನಿಮ್ಮ ಜಯವನ್ನು ನೀವು ಕಂಡುಕೊಳ್ಳಬೇಕು. ಇಂದು ಪ್ರಾರಂಭಿಸಿ, ಈಗಲೇ ಪ್ರಾರಂಭಿಸಿ, ಇನ್ನೂ ಒಂದು ದಿನವೂ ಬಿಟ್ಟು ಬಿಡಬೇಡಿ. ನೀವು ಹುಟ್ಟಿದ್ದು ಗೆಲ್ಲಲು, ನಿಮ್ಮೊಳಗೆ ಅಷ್ಟು ಶಕ್ತಿ ಇದೆ, ನೀವು ಮಾಡಬಹುದು.